ಚಂಡೆ ವಾದ್ಯದ ಆರ್ಭಟ, ಬೆಚ್ಚಿ ಬೀಳಿಸುವ ಹುಲಿ ವೇಷಧಾರಿಗಳು, ಬಂಡ್ಕಳಿ, ಕೋಡಂಗಿ, ಬುಡುಬುಡುಕೆ, ತಾಲಿಪಾಟ್ ಹೀಗೆ ವಿವಿಧ ವೇಷಭೂಷಣಗಳ ಆಕರ್ಷಣೆ. ಇದೆಲ್ಲ ಕಂಡುಬಂದಿದ್ದು ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಕೊಡಗಿನ ವಿರಾಜಪೇಟೆ ಸಮೀಪದ ಚೆಂಬೆಬೆಳ್ಳೂರು ಬೇಡು ಹಬ್ಬದಲ್ಲಿ. ತನ್ನದೇ ಆದ ವೈಶಿಷ್ಟ್ಯ ಹೊಂದಿರುವ ಬೇಡು ಹಬ್ಬವು ಸಾಂಪ್ರದಾಯಿಕ ರೀತಿಯಲ್ಲಿ ನಡೆಯಿತು. ಮೈಯೆಲ್ಲ ಬಣ್ಣ ಬಳಿದುಕೊಂಡಿರುವ ಹುಲಿ ವೇಷಧಾರಿಗಳು, ಮೈಗೆ ಕೆಸರು ಮೆತ್ತಿಕೊಂಡ ಗ್ರಾಮಸ್ಥರು, ಭತ್ತದ ಹುಲ್ಲನ್ನು ಮೈಗೆ ಸುತ್ತಿಕೊಂಡಿರುವ ಪಿಲ್ಲುಭೂತ, ಜೋಯಿ ಚೂಳೆ ಗಮನ ಸೆಳೆದವು. ಸಾಂಪ್ರದಾಯಿಕ ದೋಳಿನ ಹಾಡಿನೊಂದಿಗೆ ಚಿಕ್ಕವ್ವ ಜೋಗಿ ಊರಿನ ಮನೆ ಮನೆಗೆ ತೆರಳುತ್ತಾರೆ. ವಿವಿಧ ವೇಷಧಾರಿಗಳು ಧನ ಧಾನ್ಯಗಳನ್ನು ಬೇಡಿ ಪಡೆಯುತ್ತಾ ದೇವನೆಲೆಯಲ್ಲಿ ಅರ್ಪಿಸಿ ಹರಕೆಯನ್ನು ತೀರಿಸುತ್ತಾರೆ. ಇದುವೇ ಬೇಡು ಹಬ್ಬ.
ಇವತ್ತು ಚೆಂಬೆಬೆಳ್ಳೂರಿನ ಬೋರ್ಡ್ ಹಬ್ಬ. ಈ ಬೋರ್ಡ್ ಅಂತಂದರೆ ಇಡೀ ಕೊಡಗು ದೇ ಇದರಲ್ಲೇ ಜಿಲ್ಲೆಯಲ್ಲೇ ಅತ್ಯಂತ ವಿಶಿಷ್ಟವಾದದ್ದು. ಈ ಹಬ್ಬವು ನಾವು ಎಡಮಾರು ಒಂದು ಅಂತ ಹೇಳ್ತೀವಿ, ಏಪ್ರಿಲ್ ಫೋರ್ಟೀನ್ತ್ ಅವತ್ತು ನಾವು ಕಟ್ಟು ಹಾಕುವ ದಿವಸ ಆರಂಭವಾಗ್ತದೆ. ಅದಾದ ಮೇಲೆ ಒಂಬತ್ತು ದಿವಸದಲ್ಲಿ ಪಟ್ಟಣಿ ಅಂತ ನಾವು ಆಚರಿಸ್ತೇವೆ. ಪಟ್ಟಣಿ ದಿವಸ ತೆರೆ ಇರ್ತದೆ, ಅವತ್ತು ಭದ್ರಕಾಳಿಗೆ ಆಹಾರ ಕೊಡ್ತೀವಿ. ಅದಾದಮೇಲೆ ಮಾರನೇ ದಿವಸ ಕುದುರೆ ಹಬ್ಬ ಇರುತ್ತೆ. ಅದಾದಮೇಲೆ ಮಾರನೇ ದಿವಸ ಇವತ್ತು ಅದೇ ಇವತ್ತು ಬೋರ್ಡು ಕಳಿ ಬೋರ್ಡು ಕಳಿ ಇವತ್ತು ದೇವಸ್ಥಾನಕ್ಕೆ ಆದಮೇಲೆ ಬಂದಮೇಲೆ ನಾಳೆ ಚೂಳೆ ಹಬ್ಬ ಇರುತ್ತೆ, ನಾಡಿದ್ದು ಮೀಟಿಂಗ್ ಇರುತ್ತೆ. ಇದರಿಂದ ಈ ಹಬ್ಬವು ಸಂಭ ಸಮಾಪನೆ ಆಗ್ತದೆ. ಈ ಬೋರ್ಡ್ ಹಬ್ಬ ಹೇಗೆ ಹಳೆಯ ಕಾಲದಿಂದ ಯಾಕೆ ನಮ್ಮ ಹಿರಿಯಕರು ಹೇಳಿದ ಹಾಗೆ, ಆದರೆ ಅವರು ಏನು ಹೇಳಿದ್ದಾರೆ ಅದರಿಂದ ನಾನು ತಿಳ್ಕೊಂಡಂತೆ, ಮೊದಲು ನಮ್ಮ ಇದರಲ್ಲಿ ಗ್ರಾಮದಲ್ಲಿ ಈ ಸಿಡುಬು ಮತ್ತು ಈ ಚಿಕನ್ ಪಾಕ್ಸ್ ಅಂತ ಏನು ಹೇಳ್ತೀವಿ, ಅದು ಎಲ್ಲ ತುಂಬಿಕೊಂಡು ಎಲ್ಲ ಜನರು ನರಳುತ್ತಿದ್ದಾಗ ದೇವರು ಬರ್ತಾಯಿದ್ದವರು ಬಂದು ಜನರನ್ನೆಲ್ಲ ಸೇರಿಸಿ ಎಲ್ಲರನ್ನ ಕರ್ಕೊಂಡು ಹೋಗಿ ಕೆರೆಯಲ್ಲಿ ಬಂಡನ್ನು ಹಾಕಿಸಿ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಮಾತಾಯಿಯ ಪಾದಕ್ಕೆ ಇದು ಮಾಡಿರ್ತಾರೆ. ಅದರಿಂದ ಏನಾಗಿದೆ ಅಂತಂದರೆ, ಇದು ಈ ಸಿಡುಬು ಕಾಯಿಲೆ ನಮ್ಮ ಗ್ರಾಮದಲ್ಲಿ ಕಂಪ್ಲೀಟು ಇದಾಗಿದೆ, ನಿರ್ಮಾಣವಾಯಿತು. ಅದರಿಂದ ಅದೇ ಆ ಇದನ್ನು ತೆಗೆದುಕೊಂಡು ಪ್ರತಿ ವರ್ಷವೂ ಈ ಥರ ನಾವು ಈ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ.
ಕೊಡಗಿನಲ್ಲೀಗ ದೇವರ ಉತ್ಸವದ ಸಂಭ್ರಮ ಹೇಳ್ಬೋದು. ಎಲ್ಲರಿ ಎಲ್ಲ ಊರಿನಲ್ಲೂ ಇವತ್ತು ಹಬ್ಬದ ಹರಿದಿನಗಳು, ದೇವರ ಉತ್ಸವಗಳು ಸಂಪ್ರದಾಯವಾಗಿ ನಡೀತಾ ಇದೆ. ಅದೇ ರೀತಿ ನಮ್ಮ ಕೊಡಗಿನಲ್ಲಿ ಉತ್ಸವದಲ್ಲಿ ಬೋಡು ನಮ್ಮೆ ಅಂತ ಹೇಳುವಂಥ ಒಂದು ವಿಶೇಷವಾದಂತಹ ಒಂದು ಸಂಪ್ರದಾಯ. ಇದು ಒಂದು ಎಲ್ಲದಲ್ಲಿ ದ ನಾವು ಹೆಚ್ಚಾಗಿ ಕಾಣಬರುವಂಥದ್ದು ಕೊಡಗಿನ ದಕ್ಷಿಣ ಕೊಡಗಿನಲ್ಲೇ ಹೆಚ್ಚಾಗಿ ಕಾಣುವಂಥದ್ದು. ಅಂದರೆ ಇಲ್ಲಿ ಇದೊಂದು ವಿಶೇಷವಾಗಿದೆ. ಇಲ್ಲಿ ದೇವರಿಗೆ ಸಮ ಭದ್ರಕಾಳಿ ದೇವಿಯ ಒಂದು ಸನ್ನಿಧಿ ನಡೆಯುವಂಥದ್ದು. ಹಾಗೆ ಈಗ ಚೆಂಬೆಬೆಳ್ಳೂರು ಎಂಬ ಊರು ವಿಶೇಷಪಟ್ಟಂಥ ಊರು. ಇದರಲ್ಲಿ ಹಬ್ಬದ ಒಂದು ಸಂಭ್ರಮ ಚೆಂಬೆಬೆಳ್ಳೂರು ಬೋಡು ನಮ್ಮೆ ಅಂತ ಹೇಳುವಂಥದ್ದು ಇಲ್ಲಿ ನಾಲ್ಕೈದು ದಿನಗಳಿಂದ ನಡೀತದೆ. ಏನು ಏಪ್ರಿಲ್ ಹದಿನಾಲ್ಕರಿಂದ ನಮ್ಮಲ್ಲಿ ಎಡಮೆಯಾರು ಒಂದು ಅಂತ ಹೇಳ್ತೀವಿ, ಅಲ್ಲಿ ಹಬ್ಬದ ಕಟ್ಟು ಬೀಳ್ತದೆ. ಆ ಅಲ್ಲಿಂದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕಕ್ಕೆ ಉತ್ಸವ. ಇಂದು ಏನಾಗ್ತದೆ ಅಂದರೆ ಇವತ್ತು ಇಲ್ಲಿ ಚೆಂಬೆಬೆಳ್ಳೂರು ಬೋಡು ನಮ್ಮೆ ಅಂತ ಹೇಳುವಂಥದ್ದು. ಅಂದರೆ ಆ ಉತ್ಸವದಲ್ಲಿ ಹಿಂದೆ ಪುರಾತನ ಇತಿಹಾಸ ಹೇಳುವ ಪ್ರಕಾರ ಇಲ್ಲಿ ನಮಗೆ ಕ ಅಂತ ಏನೋ ಒಂದು ಊರಿಗೆ ಒಂದು ಕಾಲರ ಇದು ಮಹಾಮಾರಿ ಬಂದಂಥ ಸಂಭ್ರಮದಲ್ಲಿ ದೇವರನ್ನು ಬೇಡಿದಾಗ ಇವರು ಕೆರೆಯಲ್ಲಿ ಮಿಂದು ತನ್ನ ಬ ಮೈಯಲ್ಲಿ ಕೆಸರನ್ನು ಮೆಚ್ಚಿಕೊಂಡು ದೇವರ ಸನ್ನಿಧಿಯಲ್ಲಿ ತಮ್ಮ ಬೇಡಿಕೊಳ್ಳುವಂತಹ ಒಂದು ಸಂಪ್ರದಾಯವಂತೆ. ಹಾಗೆ ಈಗ ಇಂಥ ಸಂಪ್ರದಾಯ ಈಗನೂ ಹರಿದು ಬರ್ತಾ ಇದೆ. ಇಲ್ಲಿ ಹುಲಿವೇಷ, ಬಂಡುಕಳಿ, ಪಿಲ್ಲುಭೂತ ಅಂತ ಹಲವು ಬಗೆಯ ವೇಷಧಾರಿಗಳು ಇಂದು ಊರಿನವರು ಆ ವೇಷವನ್ನು ಧರಿಸಿ ದೇವರಿಗೆ ಹರಕೆ ಒಪ್ಪಂದ ಸಂಪ್ರದಾಯವಾಗಿದೆ. ಇಂಥ ಒಂದು ಸಂಭ್ರಮವನ್ನು ನೋಡಲು ಊರಿಗೆ ಊರು, ಹಲವು ಊರುಗಳಿಂದ ಇರ್ಬೋದು, ಕೊಡಗಿನ ನಾನಾ ಕಡೆಗಳಿಂದ ಈ ಹಬ್ಬದಲ್ಲಿ ಬಂದು ಸೇರಿ ಇದರ ಸಂಭ್ರಮಿಸುವಂಥ.
ಈಗಾಗಲೇ ಕುತ್ನಾಡು, ಕುಟ್ಟಂದಿ, ಬಿಶೆಟ್ಟಿಗೇರಿ, ಚೀಣಿವಾಡದಲ್ಲಿ ಬೇಡು ಹಬ್ಬ ಮುಕ್ತಾಯಗೊಂಡಿದೆ. ಮುಂದಿನ ತಿಂಗಳಲ್ಲಿ ಬರುವ ಬೋಂದತ್ ಬೋಡು, ನಾಗಾಲ ಬೋಡು, ಹಳ್ಳಿಗಟ್ಟು ಬೋಡು, ಹಲವೆಡೆ ಬೇಡು ಹಬ್ಬದ ಧಾರ್ಮಿಕ ಆಚರಣೆಗೂ ತಯಾರಿ ನಡೆಯುತ್ತಿದೆ.